ನೋಡ, ಇದು ಇರಬಾರ್ದು ಇದು ಗಂಡ್ರಮ್ಮಿ ಮನ್ಯಾಗ. ಅದು ಏನು ಮಾಡ್ತೀಯ, ಅದು ಏನು ಬಿಡ್ತೀಯ, ಅದನ್ನ ಹೊರಗೆ ದಬ್ಬು. ಇಲ್ಲ ನೀ ಮನಿಗೆ ಬರಬೇಡ, ಹೇಳಿ ನೋಡು.
ಯವ್ವ, ನಿನ್ನ ಮಗ ಅಂದ್ರೆ ನಿನಗೆ ಏಟು ಕಾಳಜಿನ ಇಲ್ಲನ? ಆ ಮೂರ್ ಹೊತ್ತನು ರೊಕ್ಕ ರೊಕ್ಕ ಅಂತೀಯಲ್ಲ, ನಾನು ಆಕಿನ ಕರ್ಕೊಂಡು ಬಂದಿಲ್ಲ ಬೇ. ನನ್ನ ಹೆಂಡ್ತ್ಯಾರ ನಮ್ದಷ್ಟು ನೀ ಹೆತ್ತ ತಾಯಿಯಾಗಿ ನನ್ನ ನಂಬುವಲ್ಲೆಲ್ಲ, ಏನು ಮಾಡ್ಲಾನು?
ನೋಡ್ಲಾ ಸೀನಾ, ನನಗೆ ನೀ 108 ತಿಟ್ಟಿ ಹಚ್ಬೇಡ. ಏನ ಈಗ ಆಕಿನ್ನ ಹೆಂಗಾರ ಮಾಡಿ ಮನೆಯಿಂದ ಓಡಿಸು ಅಷ್ಟ. ಆಮೇಲೆ ಭಾಳ ಮಾಡಿ ಇವತ್ತು ಸಂಜೆ ಮುಂದೆ ಹೊಕ್ಕಾರ ಅನ್ಸತ್ತ ಇವರು ವಿಮಲಿ ಮತ್ತು ಆಕಿ ಗಂಡ. ಒಂದು ಚಂದಾಗ ಒಂದು ಸೀರೆ ತೊಗೊಂಬ, ಆಕಿಗೆ ಉಡ್ಸಿ ಕಳ್ಸುನು.
ಏನೇವ, ಸೀರೆ ಎಲ್ಲಿಂದ ತರ್ಲಿ ಬೇ? ನಾ ಎಲ್ಲಿಂದ ತರ್ಲಿ ಹೇಳಿ ರೊಕ್ಕನ? ಹಂಗ ಸೀರೆ ತಗೊಂಬ, ಅತ್ತಂಬ ಇತ್ತಂಬ ಅಂದ್ರ ಈಗ 5,000 ಆಕಿ ಗಂಡ ಕೇಳ್ಯಾನ ಅಂತಂದ ನನ್ನ ನನ್ನ ಜೀತಕ್ಕಿಟ್ಟಿ ಅಂತ ಹೇಳಕತ್ತೀನಿಲ್ಲ.
ನಂಗದು ಗೊತ್ತಿಲ್ಲೋಳ, ಎಲ್ಲಿಂದ ತರ್ತಿ, ಅದು ಏನು ಮಾಡ್ತೀಯ ಮಾಡು. ಹಲಮಲ ಹಲಮಲ ನನ್ನ ಜೀವ ತಿನ್ನಬೇಡ ಅಷ್ಟ.
ಯವ್ವ, ಅದಿರ್ಲಿ, ಇದ್ರದ್ದು ರೊಕ್ಕನ ನೀ ತಗೊಂಡಿ ಎಂಬೆ?
ಎದ್ರದ್ದು ರೊಕ್ಕ ನಾ ತಗೋತಿಲ್ಲ, ಊರ್ ಬಾಡೆ ಆ?
ಯವ್ವ, ಸುಳ್ಳು ಹೇಳ್ಬೇಡ. ಆಕಿ ಪದ್ಮ ಏನ ಮುಡುಪ್ ಕಟ್ಟಿ ರೊಕ್ಕ ಇಟ್ಟಿದ್ಲಂತ ದೇವ್ರ ಗುಣದಾಗ, ಅದನ್ನ ನೀ ತಗೊಂಡಿ ಅಂತ ಕೇಳಕತ್ತಾಳ.
ಹಾ ಆ ಕೇಳಿದ್ಲ, ಇವ ಕೇಳಿ ಬಂದಿವ ಮುಲ್ಲಾ, ಹಳೆ ಮುಲ್ಲಾ ಹೆಂಡತಿ ಲಾಲೆ.
ಯವ್ವ, ಖರೆ ಹೇಳ್ಬೆ, ದೇವ್ರ ವಿಷಯದಾಗ ಹಿಂಗ ಅನ್ಯಾಯ ಮಾಡೋದ್ ನಿನಗೆ ಸರಿಯೇನ ಹೇಳಿ ನೋಡೋಣ.
ಯಾವ್ದ್ಲ ಅನ್ಯಾಯ? ಯಾವ್ದು ಅನ್ಯಾಯ? ನಾ ಯಾರಿಗೆ ಅನ್ಯಾಯ ಮಾಡೀನಿ? ನಾನೇನು ತಗೊಂಡಿನಿ ಅಂತಂದ ಏನ್ರ ಹೇಳಿದ್ರೆ ಕೇಳ್ಕೊಂಡು ಬಂದ್ಬಿಡ್ತಾನ ಹಂಗ? ಆ ಆ ಕೇಳ್ತಾಳ, ಇವ ಕೇಳ್ತಾನ ನೋಡ್ಲಾ. ನಾ ಯಾರ ರೊಕ್ಕನ್ ತಗೊಂಡಿಲ್ಲ, ಏನು ನನಗೆ ಗೊತ್ತಿಲ್ಲ. ಆಕೇನು ಇಟ್ಟಿರ್ತಾಳ ಬಿಟ್ಟಿರ್ತಾಳ ನೋಡಕ್ ನಾನೇನು ಆಕಿ ಮನ್ಯಾಗ ಹೋಗಿರ್ತೀನ? ಒಂದಿನ ಹೋಗಿ ಮಕ್ಕೊಂಡ್ರ ಇಂಥ ದೊಡ್ಡ ಅಪಾದ ಬರ್ತಾಳ. ಲವ್, ಒಂದ್ ಸ್ವಲ್ಪ ಬುದ್ಧಿನ ಯೋಚನೆ ಮಾಡಿ ಮಾತಾಡು. ಆ ಕೇಳಂತ ಬಂದು ಯೋಚನೆ ಮಾಡಬೇಡ, ಹೇಳ್ಬೇಡ ನನಗಿಲ್ಲಿ.
ಯವ್ವ, ಅಲ್ ಬೇ ಬೇ, ಅವು ಹೇಳೋದು ಖರೇನ. ಬೇಕಂತ ಅಲ್ಲಿ ಹೊಕ್ಕಾಳ ಅನ್ನೋದಕ್ಕ ಹಂಗೆ ಮಾಡಕತ್ತಾಳ ಏನ? ಇಬ್ರು ಹೇಳಕ್ಕಾಗಲ್ಲ. ಲಕ್ಷ್ಮೀನೂ ಹಂಗ ಮಾಡ್ತಿರ್ಬೋದು. ಈಕೆ ಪದ್ಮಾಗಂಕರು ನಮ್ಮವ್ವ ಅಲ್ಲಿರೋದು ನಿಟ್ಟಿನಲ್ಲಿ ಸೇರೋದಿಲ್ಲ. ಸುಳ್ಳು ಹೇಳ ಏನ? ಈಗ ಒಟ್ಟು ಎಲ್ಲಾರು ಸೇರಿ ನನ್ನನ್ನು ಚಂಡಾಳ ಗೊಂಬೆ ಮಾಡ್ಕೊಂಡ್ರ. ಒಮ್ಮೆ ಇತ್ಲಾಗ ಹೋಗಿದ್ದಿ, ಒಮ್ಮೆ ಅತ್ಲಾಗ ಹೋದ್ದಿ ಅನ್ನಂಗ.
ಯವ್ವ, ನಾ ವಲ್ಯ, ನಾ ವಲ್ಯ. ಆ ದೇವ್ರ ರೊಕ್ಕನು ಕದಿತಾಳ ಈಕಿ. ಏನು ಹಡಿಬಿಟ್ಟಿದಾಳಿ ಹೆಂಗ್ಸು. ನಾ ಏನ ಅನ್ಕೊಂಡಿದ್ನಿ ಬಿಡ. ಏ, ತುಸು ನೀರ ಮುಣಗೋದಿಲ್ಲ ಇದು. ಭಾರಿ ಐತಿ ಇದು, ಡಿಂಗ್ರಿ ಬೀಳ ಐತಿ ಇದು ಮುದುಕಿ. ಹೌದಲ್ಲ, ನಿನ್ನ ಮಗಳ ಗಂಡ ಮನೆಗೆ ಹೋಗ್ತಾಳಲ್ಲ, ಮಾಡ್ತೀನಿ ನೋಡು. ಈಗ ಒಂದು ಮಾಡಿಟ್ಟು ಬಂದೀನಿ, ಹೋಗ್ ತಿನ್ನೋಗು. ಅವಲಕ್ಕಿ ಕೊಂಬಂದ್ ಕೊಡ್ತಾ, ಅವಲಕ್ಕಿ ಅವಲಕ್ಕಿ ಚುಮ್ಮಾರಿ ಚುಮ್ಮಾರಿ ಹಾಕೊಂಬಂದ್ ಕೊಡ್ತಾಳ ನಿನ್ನ ಮಗಳು, ತಿನ್ನು ಹೋಗಿ. ನಿನ್ನ ಇಬ್ಬರೂ ಸೊಸ್ತ್ಯಾರು ಮಾಡದೆ ಇರೋದ್ನ ನಾನು ಮಾಡಿ ತೋರಿಸ್ಲಿಲ್ಲ, ನಾನು ಸರಳಿನ ಅಲ್ಲ. ದೇವ್ರ ರೊಕ್ಕ ಕದಿತೀಯಾ? ಪಾಪ ಅವೆರಡು ಸೊಸ್ತ್ಯಾರು ರೊಕ್ಕಕ್ಕೆ ರೊಕ್ಕ ಕೂಡಿಸಿ ಹೆಂಗೆಂಗ ಮಾಡಿ ಅವು ಬದುಕಕತ್ತಾವು. ಕಸ್ಕೊಂಡ್ ತಿಂತೀಯ ಎಲ್ಲಾನ? ಮಾಡ್ತೀನಿ ನೋಡಿ ನಿನಗ. ಅಲ್ಲ, ಹೊರಗೆ ಹೋಗಿ ಒಳಗೆ ಬರತ್ಲಿಗಿನ ಕರ ಬೆಳಗಿನ ಖಾಲಿ. ಇದ್ರಾಗಿದ್ದ ಚುಮ್ಮಾರಿ ಒಗ್ಗರಣೆ ಏನಾದ್ವು? ನಮ್ಮವ್ವ ಅಯ್ಯಯ್ಯೋ ಪಾಪ, ಅವನ ಪಾಲಿನ ಚುಮ್ಮರಿ ಒಗ್ಗರಣಿನ ಇಲ್ಲಲ್ಲ, ಯಾರು ತಿಂದ್ರು? ಇನ್ಯಾರು ತಿಂತಾರ? ಅದಳಲ್ಲ ಆಕಿ ವಿಮಲಿ, ವಿಮಲೆ ತಿಂದು ನೀರು ಕುಡ್ದಿರ್ತಾಳೆ ಎಲ್ಲ. ಮಾಡ್ತೀನಿ ತಡಿ. ಅಲ್ಲಲೇ, ಅಲ್ಲೊಂದಿಟ್ಸ ಹಾಕೊಂಬ ಚುಮ್ಮರಿ ಅಂತ ಹೇಳಿ ಕಳ್ಸಿನಿ, ಏನ್ ಈಟತ್ ಬೇಕನ ನಿನಗೆ ಹಾಕೊಂಬಂದ್ ಕೊಡಕ? ಏನ್ ಹಂಗ್ ನೋಡ್ಕೊಂಡು ನಿಂತಿದ್? ಏನಾತ? ಕೆಳಂಗ್ ನೋಡ್ಬೇ ಇಲ್ಲಿ ಕರ ಬಳಗಿನ, ಕರ ಬಳಗಿ ನೋಡು. ಏನ್ಲಿ ಇದು? ಎಲ್ಲಿ ಬಳಚಿಟ್ಟಿದೆ? ತಾಟಿಗೆ ಹಾಕಿಯೇನ? ತಾ ತಿಂದು ಬಿಡ್ತೀನಿ. ನನಗ ಭಾಳ ಅಂದ್ರೆ ಭಾಳ ಹೊಟ್ಟೆಸ್ತತಿ. ತಾ ಇಲ್ಲಿ ಚುಮ್ಮರಿ ಎಲ್ಲದವು? ಯವ್ವ, ಕರ ಬಳಗೆ ಚುಮ್ಮಾರಿನ ಇದ್ದಿದ್ದಿಲ್ಬೇ. ನೀನು ಇದು ಡಬ್ರಿ ಮುಚ್ಚಿಟ್ಟು ಹೋಗಿದ್ದೆ ಇಲ್ಲ ಹೊರಗ? ಏನ್ ಬಗಳಕತ್ತೀಯ? ಹೊಟ್ಟೆ ಸ್ನಾ ಆಗೈತೆ ನನಗಿಲ್ಲಿ ಮೊದ್ಲ. ನಾನ್ಯಾಕ ಮುಚ್ಚಿಡಾರ್ದ ಹೋಗ್ತೀನಿ? ಮುಚ್ಚಿಟ್ಟ ಹೋಗಿದ್ದೆ. ಯವ್ವ, ಅದಕ್ಕಲ್ಲೇ ನಾ ಹೇಳೋದು. ಎಲ್ಲಿಂದ ಬಂದ್ಲ ಏನ ಈ ನಿಂಗ ಒಬ್ಬಾಕಿ? ಈಗ ನೋಡಿ, ಈಗ ಹೊಟ್ಟೆ ಹೆಂಗಾಗೈತಿ, ಏನ್ ಮಾಡ್ಲಿ ಲೇ? ನೀ ಏನ್ರ ತಿಂದಿಯನ್ಲೇ? ಅಲ್ಲಲೇ, ಓಸ್ರೊಕ್ಕಿನ್ ತಿಂದ್ಬಿಟ್ರೆ ನೀವು? ನಿಮ್ಮ ಅಕ್ಕ ನಿಮ್ಮ ಮಾವನು ತಿಂದ್ರನ? ಯವ್ವ, ನಾವೆಲ್ಲರೂ ತಿಂದೀವಿ. ಆದ್ರ ಕರಬಳಗೆ ಇನ್ನ ಕಂಡಪಟ್ಟಿ ಇದ್ವು. ಅದನ್ನ ಅಂದ್ಲು ವಿಮಲವನು. ಅವು ತಿಳು ತಿಂದು ಉಳಿದು ಬಿಟ್ಟಿದ್ದನ್ನ ಇಬ್ರು ಆಮೇಲೆ ಹಾಕ್ಯಂಡ್ ತಿನ್ನನಂತ, ಅವು ಒಂದಿಷ್ಟು ಉಳಿಸು ಅಂದ್ಲು. ಹ್ಞೂ ಅಂತಂದಿ ನಾನು. ಇನ್ನ ನಾವು ತಿನ್ಬೇಕನ್ನಾರ ಇದ್ವಿ. ಈಗ ನೋಡಿದ್ರೆ ಕರ ಬಳಗೆಗ ಚುಮ್ಮಾರಿನ ಇಲ್ಲ. ಏ, ನಾನು ನಿನಗೆ ಹೇಳಿದ್ನಿಲ್ಲ, ಮನಿ ಬಿಟ್ಟು ಎಲ್ಲೂ ಹೋಗ್ಬೇಡ ಅಂತ ಹೇಳಿದ್ನಿಲ್ಲ ನಾನು? ಎಲ್ಲರೂ ಹೋಗಿದ್ದೆ ನೀನು ಅಡ್ಗೆ ಮನಿ ಬಿಟ್ಟು? ಬೇ, ನೀನ ಕರ್ದಲ್ ಬೇ ಬಾ ಅಂತಂದು, ಮತ್ತೆ ನಿನ್ನಿಂದ ಬಂದೆ ನಾನು. ನಾನೆಲ್ಲ ಹೋಗ್ತೀನಿ. ಆಕೆ ತಿಂದಾಳ, ಅದಳ ಅವಳು ಗಂಡ್ರಾಮಿ, ಗಂಡ್ರಾಮಿನ ತಿಂದು ಕುಂತಾಳ. ಏನು ಮಾಡ್ಬೇಕು ನೋಡಿ ಈಗ ನಾನು. ಕಟ್ಟಗ್ ರೊಟ್ಟಿ ಎಣ್ಣೆ ಖಾರನ ಗತಿ ನನಗೀಗ. ತೂ ನಿನ್ನ ದರಿದ್ರ, ಎಷ್ಟು ಚಂದ ಘಮ ಘಮ ಅಂತಂದು ಹದ ಹಾಕಿ ಅಳಿಯಾರ ಅದಾರ ಅಂತೇಳಿ ಚುಮಾರಿ ಒಗ್ಗರಣೆ ಮಾಡಿದ್ರ ಈ ಕೈ ಬಂತದ್ದು ಬಾಯಿ ಬರ್ಲಾರ್ದಂಗ ಆಗೋತು. ದರಿದ್ರ ನಿಂಗವ್ವ, ಆಕಿ ನಮ್ದಾಗೆಲ್ಲ ಇಂಥದೊಂದಾಗೈತ್ ನೋಡು. ಏನ್ ಮಾಡ್ಬೇಕು? ಆತು ತಾ, ಕಟ್ರ ರೊಟ್ಟಿ ನೀರಾಗ ಒಂದಿಟ್ಟು ತೋರಿಸ್ತಾ ಇಲ್ಲಿ. ಅದಕ್ಕೆ ಒಂದಿಟ್ಟು ಎಣ್ಣೆ ಖಾರ ಬಿಟ್ಕೊಂಡು ತಿಂತೀನಿ. ಮತ್ ಬೇರೆ ಏನೈತೆ ನನಗೀಗ ದಾರ್ಯಾರ? ಬರ್ಲಿ, ಎದಿಗಡ್ರಾಗ ತಿಂದು ಅದಕ್ಕೆ ಓಡಗ್ಯಾಳ, ಹೇಳಾರ್ದ ಕೇಳಾರ್ದ. ಬರ್ಲಿ, ಐತೆಕಿಗೆ. ತಗೋ, ತಗೊಂಡೋಗಿ ಬಳಗ ಕಿಡಕರ ಒಳಗಿನ. ಇನ್ನೇನು ಮಾಡೋದೈತಿ? ಸ್ವಲ್ಪ ಸಮಯದ ನಂತರ.
ಅತ್ತೀರ, ಅತ್ತೀರ.
ಹೇಳ್ರಿ ಅಳಿಯರ.
ಬೇಜಾರು ಮಾಡ್ಕೋಬ್ಯಾಡ್ರಿ. ಅದು ನಮ್ಮ ಹಳೆ ದೋಸ್ತ ಒಬ್ಬ ಸಿಕ್ಕಿದ್ದನ್ರಿ. ಏಟ್ ಬ್ಯಾಡ ಬ್ಯಾಡ ಅಂದ್ರನು ಕುಡಿ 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 ಅಂತಂದು ಸರಾಯ್ ಕುಡಿಸ್ಬಿಟ್ಟನ್ರಿ. ಹಂಗಾಗಿ ಒಂದೀಟ್ ಸರಾಯ್ ಜಾಸ್ತಿ ಆಗಿ ಹೆಚ್ಚು ಕಮ್ಮಿ ಆತು. ಒಂದೀಟ್ ಬೇಸರ ಮಾಡ್ಕೋಬ್ಯಾಡ್ರಿ. ಈಗ ವಿಮಲಿ ನಾ ಎದ್ನಲ್ರಿ ಮಕ್ಕೊಂಡ ಅಂದ್ಲ, ಹಿಂಗ ರೊಕ್ಕ ರೆಡಿ ಆಗೈತಿ, ಸಂಜೆ ಗಡ್ಸಿ ಕೂರಿಕ್ ಹೋಗೋಣ ಅಂತಂದ.
ರೊಕ್ಕ ಕರಿನ ರೆಡಿ ಆಗಿತ್ತಾ ಏನು?
ಇಲ್ರಪ್ಪ, ಇಲ್ಲ. ನಿಮ್ಗೇನ್ ಕೊಡ್ಬೇಕಿತ್ತಲ್ಲ ಆ ರೊಕ್ಕ ಐತಿ. ನನ್ನ ಮಗ ಪಾಪ ಅದೇನ ಮಸಿನ ಕೆಲ್ಸಕ್ಕೆ ಹೊಂಟಾನ, ಅದಕ್ಕೆ ಅವರು ಮುಂಚೆಕ ಕೊಟ್ಟಾರ ಅವಂಗೊಂದಿಟ್ಟು ರೊಕ್ಕನ. ಅದನ್ನ ಈಗ ನಮ್ಮ ಇಮ್ಲಿ ಕೊಟ್ಟು ಗಂಡ ಮನೆಗೆ ಬಿಟ್ಟು ಬಾರಪ್ಪ ಅಂದಿನಿ. ಆತ್ರಿ, ನೀವು ಹೋವಂತ್ರಿ ಅಂತ. ಈಗ ಸಂಜೆ ಗಡ್ಸಿ ಹೋಗ್ತೀರಾ? ಹ್ಞೂ ಯವ್ವ, ಸಂಜೆ ಮುಂದೆ ಹೋಗ್ತೀವಿ.
ಏ, ಕೂಸೆಲ್ಲೈತಿ? ಇಲ್ಲಿದ್ದು ಜೋಳಿಗೆನೂ ತೆಗ್ದಿದಿ, ಕೂಸು ಎಲ್ಲೈತಿ?
ಅಯ್ಯೋ, ಕೂಸಲ್ಲಿ ಕಟ್ಟಿ ಮ್ಯಾಗ ಮಕ್ಕೊಂಡೈತ್ರಿ, ಅಂಗಡಿ ಕಟ್ಟಿ ಮ್ಯಾಗ ಮಲಗಿಸ್ ಬಂದೀನಿ. ಇಲ್ಲಿ ಮತ್ತೆ ಗಾಳಿ ಆಡೋದಿಲ್ಲ, ಹಗಲ ಮುಳ್ಳ ಎದ್ದು ಕಿರಿಕಿರಿ ಮಾಡುತ್ತಂತ ಹೇಳಿ. ನೀವು ಭಾರಿ ಬಿಡ್ರಿ. ನಮ್ಮತ್ತ ಸೀರೆ ಪರಿ ಎಲ್ಲ ಇಟ್ಕೊಳಕತ್ತಿದ್ದೆ. ನಮ್ಮ ಅಣ್ಣ ಸೀರೆ ತರಕ್ ಹೋಗ್ಯಾನ ಕೊಪ್ಪಳಕ್ಕ, ಸೀರೆ ಉಟ್ಕೊಂಡು ಸಂಜೆ ಮುಂದೆ ಹೋಗೋಣಂತ.
ಆತ್ರಿ, ಸಂಜೆ ಮುಂದೆ ಹೊಕ್ಕಿವಿ. ಸಂಜೆ ಮುಂದೆ ಬಸ್ಸಿಗೆ, ವಸ್ತಿ ಬಸ್ಸಿಗೆ. ಕೊಡ್ರಿ, 5,000 ಕೊಟ್ಬಿಡ್ರಿ. ನಾನು ಚಂದಾಗ ನಂದು ಟ್ರಂಕ್ನಾಗ ಹಾಕೊಂಡು ಇಟ್ಕೊಂಡು ಕಿಲಿ ಹಾಕಿಂತೀನಿ. ಯಾಕಂದ್ರ ರಾತ್ರಿ ಹೋಗೋ ಹೊತ್ತು ನೋಡ್ರಿ, ತಡ ಮಾಡಿ ಹೊಕ್ಕಿವಿ, ಅಷ್ಟು ಇದು ಇರಂಗಿಲ್ಲ. ಕೊಡ್ರಿ, ರೊಕ್ಕ ಕೊಡ್ರಿ.
ಹ್ಞೂ ರೀ ಅಳೆಯಾರ, ಕೊಡ್ತೀನಿ. ಅಳೆಯಾರ, ಮತ್ತಿನ್ನ ನಮ್ಮನ್ನ ರೊಕ್ಕ ಅಂತ ಕೇಳಬೇಡ್ರಿ. ಏನ ಆಕಿ ಬಂದಾಗ ಹೋದಾಗ ಒಂದಿಟ್ಟು ಸೀರೆ ಅದು ಇದು ಕೊಡ್ಸೇವು. ಆದ್ರ ಹಲಮಲ ಕೇಳಿದ್ರೆ ನಮ್ಮ ಹತ್ರ ರೊಕ್ಕ ಇಲ್ರಿ ಅಳೆಯಾರ.
ನೋಡ್ರಿ ಅತ್ತಿಯಾರ, ಮುಂದಲ್ದ ಮುಂದಕ್ರಿ, ಈಗ ಈಗಲ್ದು ಮಾತಾಡ್ರಿ. ಈಗಲ್ ಸರ ಸರ ಕೊಡ್ರಿ.
ಹ್ಞೂ ಹ್ಞೂ ರೀ, ನೀವು ಕುಂದ್ರಿ, ಇನ್ನ ಸಂಜೆ ಗಡ್ಸಲ್ಲ ತರ್ತೀನಿ.
ಹಾ ಹಾ, ಒಂದಮ್ ನಿದ್ದೆ ಮಾಡ್ತೀನಿ ರೀ, ಕಣ್ಣೊಂದ್ ಯಾಕ ಒತ್ತಕತ್ತವ. ಮಕ್ಕೊಂಡು ಮಕ್ಕೊಂಡು ಎದ್ದು ಬಿಡ್ತೀನಿ. ನೀವು ಕೊಡ್ರಿ ಕೊಡ್ರಿ, ರೊಕ್ಕ ಕೊಡ್ರಿ, ನಾನೆಲ್ಲ ನನ್ನ ಟ್ರಂಕ್ನಾಗ ಇಡ್ತೀನಿ.
ಹ್ಞೂ ಹ್ಞೂ ರೀ. ಯಾಕ್ಲೇ ನಿರ್ಮಲಿ, ಗಂಡ ಮನೆಗೆ ಹೋಗೋದೇ ಇಲ್ಲ, ಇಲ್ಲೇ ಇರ್ತಿದಿ ಹಂಗ ಹಿಂಗಂದಿ. ಈಗ ನೋಡೀಗ ಹೊಂಟೀನಿ. ಯವ್ವ, ಮೊದ್ಲು ತೊಲಗು, ನಿಂದು ಬೇಡ, ಹೋಯ್ ಬಾ, ದೇವ್ರು ಒಳ್ಳೇದ್ ಮಾಡ್ತಾನ. ಹೊಟ್ಟೆ ಕಿಚ್ಚಲ್ಲ ನಿನಗ, ಹೊಟ್ಟೆ ಕಿಚ್ಚು. ಮಕ ನೋಡೋದು ಹಳೆ ಹಳೆ ಕೆರ ಆಗೈತಿ. ನನಗೆ ಗೊತ್ತಾಗೋದಿಲ್ಲ ಅಂತ ಮಾಡ್ಯಾಳ ಬಿಡಾಡಿ. ತಂಗೆಲ್ ನೀನು, ಎಮ್ಮಿ ನೀನು, ಎಮ್ಮಿ ಸ್ವಾನ. ಏ ಇಲ್ಲೇ ಇಟ್ಟಿದ್ಲೇ ನಿರ್ಮಲಿ, ನೋಡ್ ಚಂದಗ. ಏನಾತು? ಯಾಕೆ ನಮ್ಮವ್ ಹಿಂಗ ಚೀರಕತ್ತಾಳ? ಏನಾತ್ ಬೇವ, ಯಾಕೆ ಹಂಗ ಚೀರಕತ್ತಿ? ತಡ್ರಿ, ಏನಾತ್ ನೋಡ್ತೀನಿ.
ಅಲ್ಲ, ಕರೇನ ಏನಾರ ರೊಕ್ಕ ತಂದಿರ ಏನ? ನಾ ಮತ್ತೆ ನಶೆದಾಗಿದ್ಯಾ, ಮತ್ತೆ ಏನಾರ ಎದ್ರದಾರ ಕಾಗದ ಚೂರ್ ಕೊಟ್ಟು ರೊಕ್ಕ ಅಂತೇಳಿ ಕಳ್ಸ್ಬೇಕಂತಂದು ತಾಯಿ ಮಕ್ಕಳು ಏನಾರ ತಯಾರಿ ನಡೆಸಿದ್ರೆ ಏನ್ ನಿಮ್ ಹಕ್ಕಿಗತ್ಲೆ? ಆ ಈಟತ್ತು ರೊಕ್ಕ ಅಂದ್ಲೆ ಈಗ ನಿಮ್ಮ ಅವ್ವ ಚೀರಿದ್ ನನಗೇನ್ ಕೇಳಿಲ್ಲ ಅಂತ ಮಾಡಿ ನೀ ಇಲ್ಲೇ ಇಟ್ಟಿದ್ ರೊಕ್ಕ ಅಂತಂದು ಏನ್ ಹೋಗೀಗ ರೊಕ್ಕಿಲ್ಲ ಕಾಣವಲ್ದು ಕಳ್ದವಂತಾಳ ನೋಡು. ಹಾ ಬಾ ಬಾ, ಹಾಸ್ಕೊಡು, ಮಕ್ಕೊಂತೀನಿ. ಇನ್ನೇನೈತಿ, ನಿಮ್ ಯೋಗ್ಯತೆನೇ ಇಷ್ಟ ನೋಡ. ಎಲ್ಲಿವರ್ಗ ನೀವು ರೊಕ್ಕ ಕೊಡೋದಿಲ್ಲ ಅಲ್ಲಿವರ್ಗ ನಾನು ನಿಮ್ಮ ಮನೆ ಬಿಟ್ಟು ಹೋಗುದಿಲ್ಲ. ನಿಮ್ಮವ್ವ ನಿಮ್ಮ ಅಣ್ಣ ಎಲ್ಲರೂ ಸೇರಿ ನೀನ್ ರೊಕ್ಕ ಕೊಡ ಇದ್ರಾಗನ ಬಡ್ಡ್ಯಾಗ ನನಗೆ ಕೂಡ್ ಹಾಕ್ರಿ ದಿನ, ನನಗೂ ನನ್ನ ಮಗಳಿಗೂ.
ರೀ ತಡ್ರಿ, ಏನೇನಾರ ಮಾತಾಡ್ಬೇಡ್ರಿ. ನಾನ ನೋಡೀನಿ, ಅಣ್ಣ ಎಣ್ಸಿ ಎಣ್ಸಿ ಅವಕ್ಕೆ ಕೊಟ್ಟಿದ್ದು ಅವ್ವ ಟ್ರಂಕ್ನಾಗ ಇಟ್ಟಾಳ. ಅಲ್ಲಿ ನಿರ್ಮಲ್ ಇದ್ದಿದ್ದಿಲ್ಲ, ನಾನಿದ್ದೆ. ತಡ್ರಿ. ಹೋ, ಅವಾಗ ಅಂದೆ ನಮ್ಮ ಅವ್ಗ ಕೊಟ್ಟು ಬಿಡ್ಬೇ, ನಾನು ನನ್ನ ಹಂತಕ್ಕೆ ಇಟ್ಕೊಂತೀನಿ ಅಂತಂದು ಕೇಳಲೇ ಇಲ್ಲ. ಈಗ ನೋಡಿ, ಈಗ ರೊಕ್ಕನೇ ಇಲ್ಲ ಅಂತಂದು ಚಿರಕತ್ತಾಳ. ಅಯ್ಯೋ.
ನೀವೆಷ್ಟು ಹಕನಾಕದಿರಿ, ನೀವೆಷ್ಟು ಕಳ್ಳಕಂತ್ರಿ ಆಟ ಆಡ್ತೀರಿ ಅಂತ ನನಗೆ ಗೊತ್ತಿಲ್ಲ ಅಂತ ಮಾಡಿರ ನೀವು. ರೊಕ್ಕನ ತಂದಿಲ್ಲ, ಹೆಂಗಾರ ಮಾಡಿ ಏನಾರ ಮಾಡಿ ನನ್ನ ನಿಮ್ಮ ಮನೆಯಿಂದ ಆಚೆಗೆ ಹಾಕ್ಬೇಕಂತಂದು ಇಷ್ಟೆಲ್ಲ ನಡ್ಕೊಂಬರ್ತೀರನ. ಹೆಂಗೂ ಕುಡ್ದಾನ ನಶಾದಾಗಿರುತ್ತಾನ ಅಂತಂದು. ನಶಾ ನಶಾ ನನಗ ಎಷ್ಟ ಕುಡಿದ್ರೂ ಎಡ್ಡ ತಾಸು, ಎಡ್ಡ ಎಡ್ಡ ತಾಸು ನನಗ. ನನ್ನಂತತನ್ನ ಮರಳು ಮಾಡಾಕ್ ನೋಡ್ತೀರಲ್ಲ ನೀವು. ನೀವು ರಂಗೋಲಿ ಕೆಳಗೆ ತೂಗಿದ್ರ ನಾನು ಚಾಪಿ ಕೆಳಗಲ್ಲ, ಅಗದು ಭೂಮಿ ಒಳಗೆ ಹೊಕ್ಕಿ ನಾನು ಅಂತ ನನಗನ ಕಳ್ಳಕಂತ್ರಿ ಆಟನಾ? ಆತ, ನೋಡ್ತೀನಿ ನಾನು.